ಲೋಕಸಭಾ ಚುನಾವಣೆಯ ಫಲಿತಾಂಶ ನಿಶ್ಚಯವಾಗ್ತಾ ಇದ್ದ ಹಾಗೆ ಇಬ್ಬರು ಪ್ರಾದೇಶಿಕ ನಾಯಕರು ಕಿಂಗ್ ಮೇಕರ್ಗಳಾಗಿ ಹೊರಹೊಮ್ಮಿದ್ದು, ಇವರನ್ನ ಹೊರತುಪಡಿಸಿ ಸರ್ಕಾರ ರಚನೆ ಮಾಡೋದಕ್ಕೆ NDA ಹಾಗೂ INDIA ಒಕ್ಕೂಟಕ್ಕೂ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಇವರನ್ನ ತಮ್ಮಲ್ಲೇ ಉಳಿಸ್ಕೊಳ್ಳೋದಕ್ಕೆ NDA ಮುಂದಾಗಿದ್ರೆ, ತಮ್ಮತ್ತ ಸೆಳೆಯೋದಕ್ಕೆ ಇಂಡಿ ಒಕ್ಕೂಟ ಮುಂದಾಗಿದೆ. ಇವರಿಬ್ಬರಲ್ಲಿ ಒಬ್ಬರು ತೆಲುಗು ದೇಶಂ ಪಕ್ಷದ ನಾಯಕ ಎನ್ Chandrababu Naidu. ಇವರನ್ನ ಭ್ರಷ್ಟಾಚಾರ ಪ್ರಕರಣದಲ್ಲಿ ಎದುರಾಳಿ ಆಂಧ್ರ ಮುಖ್ಯಮಂತ್ರಿ ಜಗನ್ ರೆಡ್ಡಿ 8 ತಿಂಗಳ ಹಿಂದೆ ಬಂಧಿಸಿ 2 ತಿಂಗಳು ಜೈಲಿಗೆ ಹಾಕಿದ್ರು. ಮತ್ತೊಬ್ಬರು Bihar ಮುಖ್ಯಮಂತ್ರಿ ಮತ್ತು JDU ಮುಖ್ಯಸ್ಥ Nitish Kumar. ಇವರಿಬ್ರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ NDAಗೆ ಬಹುಮತ ಒದಗಿಸೋ ಕಿಂಗ್ ಮೇಕರ್ಗಳಾಗಿ ಹೊರಹೊಮ್ಮಿದ್ದಾರೆ. TDP ತನ್ನದೇ ಆದ 16 ಸ್ಥಾನಗಳನ್ನು ಗೆದ್ದುಕೊಂಡಿದೆ. NDA Andhra Pradesh ದಲ್ಲಿ 25 ಸ್ಥಾನಗಳಲ್ಲಿ 21ರಲ್ಲಿ ಗೆಲುವು ಸಾಧಿಸಿದೆ. Bihar ದಲ್ಲಿ Nitish Kumar ಅವರ JDU ತನ್ನ ಮಿತ್ರ ಪಕ್ಷಕ್ಕಿಂತ ಕಮ್ಮಿ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ರು ಬಿಜೆಪಿಯಂತೆಯೇ 12 ಸ್ಥಾನಗಳನ್ನು ಗೆದ್ದಿದೆ. ನಿನ್ನೆ ಸಂಜೆ ಹೊತ್ತಿಗೆ ಫಲಿತಾಂಶದ ಚಿತ್ರಣ ಸ್ಪಷ್ಟವಾಗ್ತಾ ಇದ್ದ ಹಾಗೆ ಬಹುಮತವನ್ನ ಒಟ್ಟುಗೂಡಿಸೋ ಪ್ರಯತ್ನದಲ್ಲಿ ಎರಡೂ ಒಕ್ಕೂಟಗಳ ನಾಯಕರು ಇಬ್ಬರನ್ನೂ ಸಂಪರ್ಕಿಸಿದ್ರು. ನಾಯ್ಡು ನಿನ್ನೆಯೇ ಮೋದಿ ಹಾಗೂ ಅಮಿತ್ ಶಾಗೆ ಕರೆ ಮಾಡಿ ತಮ್ಮ ಬೆಂಬಲ NDA ಜೊತೆಗಿರೋದನ್ನ ಖಚಿತಪಡಿಸಿದ್ದಾರೆ. ಅತ್ತ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಅವರು ನಾಯ್ಡು ಹಾಗೂ ನಿತೀಶ್ರನ್ನ ಸಂಪರ್ಕ ಮಾಡುವುದಕ್ಕೂ ಟ್ರೈ ಮಾಡಿದ್ದಾರೆ. INDIA ಮಿತ್ರ ಪಕ್ಷಗಳು ಒಟ್ಟಾಗಿ 233 ಸ್ಥಾನಗಳನ್ನ ಗೆದ್ಕೊಂಡಿವೆ. ಇದು ಬಹುಮತಕ್ಕೆ 39 ಸ್ಥಾನ ಕಮ್ಮಿ ಬರುತ್ತೆ. ಬಿಜೆಪಿ ನೇತೃತ್ವದ NDA 291 ಸ್ಥಾನ ಗೆದ್ದಿದ್ದು, ಇದು ಬಹುಮತಕ್ಕಿಂತ 19 ಹೆಚ್ಚಿದೆ. ಬಿಜೆಪಿ ತನ್ನ ಸ್ವಂತ ಬಲದಿಂದ 240 ಸ್ಥಾನವನ್ನ ಗಳಿಸಿದೆ. ಮ್ಯಾಜಿಕ್ ಫಿಗರ್ಗಿಂತ 32 ಕಮ್ಮಿ. ಯಾವುದೇ ಮೈತ್ರಿಯಲ್ಲಿ ಇಲ್ಲದ ಸಂಸದರಲ್ಲಿ 4 ವೈಎಸ್ಆರ್ಸಿಪಿ ಮತ್ತು ಪಕ್ಷೇತರರು ಇದ್ದಾರೆ. ಹೀಗಾಗಿ ಇಂಡಿ ಬಣ ಅಧಿಕಾರವನ್ನ ಪಡೆಯೋದಕ್ಕೆ ಬಯಸಿದ್ರೆ ಅವರು JDU, TDP ಮತ್ತು ಕೆಲವು ಸ್ವತಂತ್ರರನ್ನ ಒಟ್ಟುಗೂಡಿಸಬೇಕು. ಇನ್ನೊಂದು ಕಡೆ ಬಿಜೆಪಿ ಅಧಿಕಾರದಲ್ಲಿ ಉಳಿಬೇಕು ಅಂದ್ರೆ ಇವರನ್ನ ಎಷ್ಟು ವೆಚ್ಚವಾದರೂ ಕೂಡ ಉಳಿಸ್ಕೊಳ್ಬೇಕು. ಕಾಂಗ್ರೆಸ್ ಮುಖ್ಯಸ್ಥ Mallikarjun Kharge ನಿನ್ನೆ ಸಂಜೆ ಪಕ್ಷದ ಪತ್ರಿಕಾಗೋಷ್ಠಿಯಲ್ಲಿ ಹೊಸ ಪಾಲುದಾರರ ಬಗ್ಗೆ ಮಾತನಾಡುವಾಗ ಕೆಲವು ಸುಳಿವನ್ನ ಕೊಟ್ಟರು. ನಾವು ನಮ್ಮ ಮೈತ್ರಿ ಪಾಲುದಾರರ ಜೊತೆ ಮಾತನಾಡಲಿದ್ದೇವೆ, ಹಾಗೆ ನಮ್ಮೊಂದಿಗೆ ಸೇರಬಹುದಾದ ಹೊಸ ಪಾಲುದಾರರೊಂದಿಗೆ ನಾವು ಹೇಗೆ ಒಗ್ಗಟ್ಟಾಗಿ ಕೆಲಸ ಮಾಡಬಹುದು ಮತ್ತು ಬಹುಮತವನ್ನ ಪಡೆಯೋದು ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿದ್ದೀವಿ. ಈಗ ನಮ್ಮ ಎಲ್ಲಾ ತಂತ್ರಗಳನ್ನು ಬಹಿರಂಗಪಡಿಸಿದ್ರೆ ಮೋದಿ ಎಚ್ಚರ ವಹಿಸ್ತಾರೆ ಅಂತ ಹೇಳಿದ್ರು.
मैं INDIA गठबंधन के अपने सभी साथियों और शुभचिंतकों का धन्यवाद करता हूं। सभी एक साथ मिलकर एक स्वर में रहे, सभी ने मिलकर प्रचार किया और एक दूसरे की मदद की। हमारे हजारों लाखों कार्यकर्ताओं ने अच्छे तालमेल के साथ काम किया। आप सभी का धन्यवाद। अभी हमारी लड़ाई अंजाम तक नहीं पहुंची है।
हम सबको आने वाले दिनों में इसी तरह लोगों के अधिकारों के लिए, संविधान की रक्षा के लिए, लोकतंत्र के बचाव के लिए, देश की तरक्की के लिए, सीमाओं पर सुरक्षा के लिए लड़ते रहना चाहेंगे। हमें सुनिश्चित करना होगा कि संसद सुचारू रूप से चले, विपक्ष के मुद्दों को प्राथमिकता मिले, संसद में उन पर बहस हो। आने वाले दिन महत्वपूर्ण होंगे। हम आपसे बात करेंगे जब कभी भी मौका मिले। आप सभी को मेरा धन्यवाद और आपका साथ भी हमको रहा और हमने चुनाव में भी जहां जहां हमको जितना हो सकता है वो साथ आपने दिया, इसलिए आप सभी को भी मैं धन्यवाद करता हूं और सभी को नमस्कार।
शुक्रिया खड़गे जी। मैं राहुल जी से गुजारिश करूंगा वो आपको सब।
अभी Rahul Gandhi जी ने आपके सामने स्पष्ट किया, जब तक हम अपने अलायंस पार्टनर से बात नहीं करेंगे और जो नए पार्टनर हमको जुड़ने वाले हैं उनसे भी किस तरीके से हम बात करके अपने को मेजॉरिटी बना सकते हैं वो देखेंगे। सारे स्ट्रैटेजीज अगर यही मैं बोलूंगा फिर मोदी जी होशियार हो जाएंगे, इसलिए।
ಇನ್ನು Bihar ದ ಮುಖ್ಯಮಂತ್ರಿ Nitish Kumar NDAಗೆ ಜಿಗಿದಿದ್ದು ಇತ್ತೀಚೆಗೆ. ಇದಕ್ಕೂ ಮುಂಚೆ ಅವರು UPA ಜೊತೆಗೇನೆ ಇದ್ರು. ಆದರೆ ಪ್ರತಿ ಅವಧಿಯಲ್ಲೂ ಅವರು ಬಣ ಬದಲಿಸೋದಕ್ಕೆ ಕುಖ್ಯಾತರು. ಕೆಲವೇ ತಿಂಗಳ ಹಿಂದೆ ಇಂಡಿ ಒಕ್ಕೂಟದ ಅನೇಕರು ನಿತೀಶ್ ರಾಜಕೀಯ ಮುಗೀತು ಅಂತ ಹೇಳಿದ್ರು. ಅದು ಸಂಭವಿಸಲಿಲ್ಲ. Bihar ದಲ್ಲಿ NDAಯನ್ನ ಮುನ್ನಡೆಸಿದ ನಿತೀಶ್ ಈ ಸಲ ಹೆಚ್ಚಿನ ಸ್ಥಾನಗಳನ್ನ ಬಿಜೆಪಿಗೆ ಬಿಟ್ಕೊಟ್ಟು ಕಮ್ಮಿ ಸ್ಥಾನಗಳಲ್ಲಿ ಸಮಾಧಾನ ಮಾಡಿಕೊಳ್ಬೇಕಾಗಿ ಬಂದಿತ್ತು. ಈಗ JDU ಮುಖ್ಯಸ್ಥರೇ ಮೇಲುಗೈ ಸಾಧಿಸಿದ್ದಾರೆ. ಅವರ ಜಿಗಿತದ ಇತಿಹಾಸ ಬಿಜೆಪಿಗೆ ಆತಂಕ ಪಡಬೇಕಾದಂಥ ವಿಷಯನೇ. ಇನ್ನು 2019ರಲ್ಲಿ 3 ಸ್ಥಾನಗಳನ್ನ ಗೆದ್ದ ನಾಯ್ಡು ಅವರದ್ದು ಈ ಸಲ ಭರ್ಜರಿ ಪುನರಾಗಮನ. ಲೋಕಸಭೆಯಲ್ಲಿ 16 ಸ್ಥಾನ ಗೆಲ್ಲೋದ್ರ ಜೊತೆಗೆ ವಿಧಾನಸಭೆಯನ್ನೂ ತನ್ನದಾಗಿಸಿಕೊಂಡಿದ್ದಾರೆ. TDP ಹೆಗಲ ಮೇಲೆ ಸವಾರಿ ಮಾಡ್ತಾ ಬಿಜೆಪಿ ಕೂಡ ತನಗೆ ಅಸ್ತಿತ್ವವೇ ಇಲ್ಲದ ರಾಜ್ಯದಲ್ಲಿ 3 ಕಡೆ ಗೆದ್ದಿದೆ. 1990ರಲ್ಲಿ ಸಮ್ಮಿಶ್ರ ಯುಗದಲ್ಲಿ ಪ್ರಧಾನಮಂತ್ರಿಯಾಗಿ HD Deve Gowda ಮತ್ತು ಐಕೆ ಗುಜ್ರಾಲ್ ಅವರನ್ನ ಬೆಂಬಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ವ್ಯಕ್ತಿಯಾಗಿ ನಾಯ್ಡು ಅವರು ರಾಜಕೀಯ ಬಣಗಳಲ್ಲೆಲ್ಲ ಸ್ನೇಹಿತರನ್ನ ಹೊಂದಿದ್ದಾರೆ. ಅವರ ಪುತ್ರ ನಾರಾ ಲೋಕೇಶ್ ಸೇರಿದ ಹಾಗೆ TDPಯ ಹಿರಿಯ ನಾಯಕರು ತಾವು NDAನಲ್ಲೇ ಉಳಿಯೋದಾಗಿ ಹೇಳಿದ್ರು. ಅಂತಿಮ ನಿಲುವನ್ನ ಪಕ್ಷದ ಮುಖ್ಯಸ್ಥ ನಾಯ್ಡು ತೆಗೆದುಕೊಳ್ತಾರೆ. TDP ಹಾಗೂ JDUಗಳು NDAಯಿಂದ ಇಂಡಿ ಬಣದ ಕಡೆ ಜಿಗಿದ್ರೆ ಮೋದಿ PM ಆಗೋದು ಈಸಿ ಇಲ್ಲ.
ಆಗ ಅವರು ಏಕಾಏಕಿ 28 ಸ್ಥಾನಗಳನ್ನ ಕಳ್ಕೊಳ್ತಾರೆ. ಅವರ ಸ್ಥಾನಬಲ 262 ಸ್ಥಾನಗಳಿಗೆ ಇಳಿಯುತ್ತೆ. ಆಗ NDA ಬಹುಮತದ 272 ಸ್ಥಾನ ಬಲ ಪಡೆಯೋದಕ್ಕೆ ಕನಿಷ್ಠ 10 ಮಂದಿ ಸ್ವತಂತ್ರರನ್ನ ಅವಲಂಬಿಸಬೇಕಾಗತ್ತೆ. ಇಂಡಿ ಒಕ್ಕೂಟದಿಂದಲೂ ಕೆಲವರನ್ನ ಸೆಳೆಯಬೇಕಾಗಿ ಬರಬಹುದು. ಭಾರಿ ಖಜಾನೆ ಹೊಂದಿರೋ ಹಾಗೂ ಆಪರೇಷನ್ ಕಮಲದ ಅನುಭವ ಹೊಂದಿರೋ ಬಿಜೆಪಿಗೆ ಇದು ಕಷ್ಟ ಅಲ್ಲ ಅನ್ಸಿದ್ರು ಸದಾ ಕಿರುಕುಳ ಕೊಡೋ ಇವರನ್ನ ಇಟ್ಕೊಂಡು ಆಡಳಿತ ನಡೆಸೋದು ಕಷ್ಟನೇ ಅಲ್ವಾ? ಸೊ ಈಗಾಗಲೇ JDUನ ನಿತೀಶ್ ಕುಮಾರ್ಗೆ ಕಾಂಗ್ರೆಸ್ ರಾಷ್ಟ್ರದ ಉಪ ಪ್ರಧಾನಮಂತ್ರಿ ಮಾಡುವ ಆಫರ್ ಅನ್ನ ಕೊಟ್ಟಿದ್ರೆ, ನಿತೀಶ್ ಕುಮಾರ್ ಅವರು ಇಂಡಿ ಬಣದ ಮುಖಂಡರಿಗೂ ಕೂಡ ಆಪ್ತರಾಗಿರೋದ್ರಿಂದ ಏನಾದ್ರೂ ಅವರು ಮತ್ತೆ ಇಂಡಿ ಕಡೆಗೆ ಮುಖ ಮಾಡ್ತಾರಾ? ಅತ್ತ ಚಂದ್ರಬಾಬು ನಾಯ್ಡುಗೂ ಕೂಡ ಕಾಂಗ್ರೆಸ್ ಗಾಳ ಹಾಕಿದೆ. ಆದ್ರೆ ಕೇವಲ ಈಗಿರೋ 236 ಸೀಟ್ ಇಟ್ಕೊಂಡು ಇಂಡಿ ಬಣ ಸರ್ಕಾರ ರಚಿಸೋದು ಕೂಡ ಅಸಾಧ್ಯ. TDP ಹಾಗೂ JDU ಸ್ಥಾನಗಳು ಸೇರಿದ್ರೂ 264 ಸೀಟ್ಗಳಾಗತ್ತೆ. ಹಾಗೆ 8 ಸಂಸದರನ್ನ ಕಲೆ ಹಾಕಬೇಕು. ಆದ್ರೆ ಆಯ್ಕೆ ಮುಂದಿಟ್ರೆ ಸ್ವತಂತ್ರರು NDA ಜೊತೆಗೆ ಹೋಗಬಹುದೇ ಹೊರತು ಇಂಡಿ ಜೊತೆಗೆ ಹೋಗೋದು ಕೂಡ ಕಷ್ಟ. ಸೊ ಈ ನಂಬರ್ ಗೇಮ್ ಲೆಕ್ಕಾಚಾರ ಹೇಗೆ ನಡೆಯುತ್ತೆ? ಒಂದ್ ವೇಳೆ ನಾವೀಗ ಏನೊಂದು ಆಗಬಹುದಾದಂತಹ ಸಾಧ್ಯತೆಗಳನ್ನ ಹೇಳಿದ್ವೋ, ಅಂದ್ರೆ JDU ಮತ್ತು TDP ಒಂದ್ ವೇಳೆ ಇಂಡಿ ಬಣಕ್ಕೆ ಸೇರಿದ್ರೆ NDA ಏನು ಲೆಕ್ಕಾಚಾರ ಹಾಕತ್ತೆ? ಇತರರನ್ನ ಪಕ್ಷಕ್ಕೆ ಸೇರಿಸ್ಕೊಂಡು ಸರ್ಕಾರ ರಚನೆ ಮಾಡೋದಕ್ಕೆ ಮುಂದಾಗತ್ತಾ? ಇದು ಹೆಚ್ಚು ಕಾಲ ಉಳಿಯತ್ತಾ? ಅದು ನೋಡ್ಬೇಕಾಗತ್ತೆ.
सब स्वागत कर रहे हैं, पूरी देश की दुनिया की लोग देख रहे हैं, देश की जनता देख रहे हैं, दुनिया के लोग देख रहे हैं, दुनिया के लोग देख रहे हैं। तीसरी बार जो भारत के प्रधानमंत्री पद के लिए चुने गए, ऐसे व्यक्ति का कैसे स्वागत होता है और विनम्रता से सभी कार्यकर्ता जनता का अभिवादन का स्वीकार करते हुए आदरणीय प्रधानमंत्री जी मंच की ओर बढ़ रहे हैं। मोदी, मोदी, मोदी।
इधर ही से बोलेंगे ना। शानदार शानदार, लग नहीं रहा है कि कोई माहौल में।